ಡೈರೆಕ್ಟ್ ಬಸ್ ಒಳಗೆ.
ನಡೆದಾಡುವ ಕಾಮನ ಬಿಲ್ಲು, ಉಸಿರಾಡುವ ಗೊಂಬೆಯು ಇವಳು.
Hi everyone, welcome back to my channel. ಇವತ್ತಿನ ವೀಡಿಯೋ ಏನು ಅಂತ ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡ್ಬಿಟ್ಟು ಗೊತ್ತಾಗಿರತ್ತೆ. ಸೊ ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ನಾವು ಬೆಳಗ್ಗೆ ಬೇಗ ಎದ್ಬಿಟ್ಟು ಸಿಗಂದೂರ್ಗೆ ಹೋಗೋಣ ಅಂತ ಹೊರಟ್ವಿ. ಆ್ಯಂಡ್ ನೋಡಿ ನಮ್ಮೂರು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಮಾರ್ನಿಂಗ್ ಐದು ಗಂಟೆಯಲ್ಲಿ. ನಮ್ಮಮ್ಮ ಮಾರ್ನಿಂಗ್ ಟೈಮ್ ಬಸ್ ಸಿಗಲ್ಲ ಅಂತ ಓಡೋಗ್ತಾ ಇದ್ದಾರೆ. ಆ್ಯಂಡ್ ಫೈನಲಿ ಬಸ್ ಸಿಕ್ತು. ನಿಜವಾಗ್ಲೂ ಎಷ್ಟು ಮಿಸ್ಟ್ ಮತ್ತು ಫಾಗ್ ಇತ್ತು ಅಂದರೆ ಇಬ್ನಿ ಬಿದ್ದುಬಿಟ್ಟಿತ್ತು, ಏನಕ್ಕಂತ ಗೊತ್ತಿಲ್ಲ. ಟಿಲ್ ಶಿವಮೊಗ್ಗ ತನಕನೂ ಇಬ್ನಿ ಫುಲ್ ಇತ್ತು. ಆ್ಯಂಡ್ ನಾವು ಹೋಗ್ತಾ ಇರೋದು ಯಾರ್ಯಾರು ಅಂತ ಈ ವಿಡಿಯೋ ಮುಂದೆ ನಿಮಗೆ ಗೊತ್ತಾಗುತ್ತೆ ನಾವು ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಶಿವಮೊಗ್ಗ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಒಂಥರ ನಮ್ಮೂರು ಮತ್ತು ಶಿವಮೊಗ್ಗ ಎಲ್ಲ ಒಂದು ಎಮೋಷನ್ ಥರ ಫೀಲ್ ಆಗುತ್ತೆ. ಯೂಶ್ವಲ್ ಆಗಿ ಏನೇ ಬೇಕಿದ್ರೂ ನಾವು ಶಿವಮೊಗ್ಗಕ್ಕೆ ಹೋಗ್ತೀವಿ ಅಲ್ಲ. ಆ್ಯಂಡ್ ಮಾರ್ನಿಂಗ್ ವ್ಯೂ ನೋಡಿ, ಇಬ್ನಿ ಬಿದ್ದಿರೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ವಿಂಟರ್ ಸೀಸನ್ ಥರ ಅನಿಸ್ತಾ ಇತ್ತು. ಆ್ಯಂಡ್ ಆಫ್ಟರ್ನೂನ್ ಅಷ್ಟರಲ್ಲಿ ಅಷ್ಟೇ ವರ್ಸ್ಟಾಗಿ ಕೂಡ ಇತ್ತು. ನಾವು ಸಿಗಂದೂರ್ಗೆ ಹೋಗ್ಬೇಕಂದ್ರೆ ತರೀಕೆರೆಯಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಸಾಗರ, ಸಾಗರ ಟು ಸಿಗಂದೂರು ಹೋಗಬೇಕು. ತರೀಕೆರೆಯಿಂದ ಶಿವಮೊಗ್ಗಗೆ ಒನ್ ಅವರ್, ಶಿವಮೊಗ್ಗದಿಂದ ಸಾಗರಗೆ ಒನ್ ಅವರ್, ಸಾಗರದಿಂದ ಸಿಗಂದೂರಿಗೆ ಒಂದೂವರೆ ಗಂಟೆ ಅವ್ರು ಒಂದು ತಾಸು ಆಗುತ್ತೆ ಅಷ್ಟೇ. ಲೆಕ್ಕ ಹಾಕ್ಬೇಕಂತ ಹೋದರೆ ಒಂದು ಮೂರಿಂದ ನಾಲ್ಕು ಅವರ್ ಅಂತಲೇ ಅಂದ್ಕೊಳ್ಳಿ. ಬೇಗ ಹೊರಟಿದ್ವಿ, ಆದರೂ ಎಂಟೂವರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಕಾಲು ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲು ನೆತ್ತಿ ಮೇಲೆ ಆಲ್ರೆಡಿ ಬಂದುಬಿಟ್ಟಿದೆ, ಅಷ್ಟು ಸುಡ್ತಿದೆ. ಆ್ಯಂಡ್ ನಾವು ರೀಚ್ ಆದಮೇಲೆ ಸಿಗಂದೂರು ರೀಚ್ ಆದಮೇಲೆ ಲಾಂಚಿಗೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ಏನು ವಾಕೇಬಲ್ಲೇ, ಟೂ ಮಿನಿಟ್ಸ್ ಕೂಡ ಆಗಲ್ಲ. ನಾವು ಸಿಗಂದೂರಿಗೆ ಯಾರೆಲ್ಲ ಹೋಗಿದ್ವಿ ಅಂದರೆ ನಾನು, ಅಮ್ಮ, ಅಕ್ಕ, ಅಕ್ಕ ಅವ್ರ ಕಸಿನ್ಸು ಮತ್ತು ಅವ್ರ ಮಕ್ಕಳು ಎಲ್ಲ ಬಂದಿದ್ದರು. ಟೋಟಲಾಗಿ ಏಯ್ಟ್ ಮೆಂಬರ್ಸ್ ಹೋಗಿದ್ವಿ.
ಡೈರೆಕ್ಟ್ ಬಸ್ ಒಳಗೆ ಹೋಗಿದ್ದು. ಇವಾಗ.
ನಾನು ಸಿಗಂದೂರಿಗೆ ಹೋದಾಗ ಫಸ್ಟ್ ಟೈಮ್ ಈ ಥರ ಇರಲಿಲ್ಲ. ಫಸ್ಟ್ ಆರ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಹೋಗಿದ್ದೆ, ಸ್ವಲ್ಪ ಸ್ವಲ್ಪ ನೆನಪಿದೆ. ಬಟ್ ನಾವು ಹೋಗಿದ್ದು ಮಳೆ ಟೈಮಲ್ಲಿ, ನೀರು ಮಾತ್ರ ತುಂಬ ಅಂದರೆ ತುಂಬ ಇತ್ತು. ಲಾಂಚಲ್ಲಿ ಜಸ್ಟ್ ಹಿಂಗೆ ಕುತ್ಕೊಂಡು ಹಿಂಗೆ ಕೈ ಹಾಕಿದ್ರೆ ನೀರಿತ್ತು. ಇವಾಗ ನೋಡಿದ್ರೆ ಲಾಂಚ್ ಅಡಿಲೂ ಕೂಡ ನೀರಿಲ್ಲ, ಅಷ್ಟು ಕಮ್ಮಿ ನೀರಿದೆ. ಅಲ್ಲಿ ಹೋದ್ಮೇಲೆ ಲಾಂಚ್ಗೆ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಅಲ್ಲಿ ದೂರದಲ್ಲಿ ಬರ್ತಿದೆ ಅಲ್ಲ, ಅದು ಬರೋ ತನಕ ನಿಜವಾಗ್ಲೂ ಒಂದು ಸಿಗಂದೂರು ಅಂದರೆ ಒಂದು ಎಮೋಷನ್ ಇತ್ತು. ಲೈಕ್ ಲಾಂಚಲ್ಲಿ ಹೋಗೋದು ಒಂಥರ ಖುಷಿ ಇತ್ತು. ಇವಾಗ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಹೌದು, ಪ್ರಾಬ್ಲಮ್ ಆಗುತ್ತೆ, ಎವ್ರಿ ಟೈಮ್ ಲಾಂಚಲ್ಲೇ ಓಡಾಡೋಕ್ಕಾಗಲ್ಲ. ಬಟ್ ಇಷ್ಟು ವರ್ಷ ಲಾಂಚಲ್ಲೇ ಸರ್ವೈವ್ ಆಗಿಬಿಟ್ಟು ಇವಾಗ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ ಆದಮೇಲೆ ಲೈಕ್ ಬ್ರಿಡ್ಜಸ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಅಪ್ಕಮಿಂಗ್ ಫ್ಯೂಚರ್ ಕಿಡ್ಸ್ ಎಲ್ಲ ಯಾರೂ ಲಾಂಚೆಲ್ಲ ನೋಡಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ನಮಗೇನೆ ತುಂಬ ಬೇಜಾರಾಯಿತು. ಇನ್ನು ಸ್ವಲ್ಪ ಮುಂದೆ ಅವ್ರು ನೆಕ್ಸ್ಟ್ ಇಯರ್ ಎಲ್ಲ ಲಾಂಚ್ ಇರಲ್ಲ ಅಂತ ಅಂದ್ಕೊಳ್ತೀನಿ. ಅದು complete ninety percent already bridge complete ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಉಳಿದಿದೆ, ಮಿಕ್ಕಿದೆ ಅಷ್ಟೇ.
ಆ ಟೆನ್ ಪರ್ಸೆಂಟ್ ಮಾಡೋಕ್ಕೇ ತುಂಬ ವರ್ಷ ಬೇಕಾಗ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇದು ಮಾಡೋಕ್ಕೆ ತುಂಬ ವರ್ಷ ಅಂದರೆ ತುಂಬ ವರ್ಷ ಆಯಿತು. ಬಟ್ ನಮಗೂ ಒಂದಿತ್ತು ಲಾಸ್ಟ್ ಟೈಮ್ ಒಂದು ಸಲ ಲಾಂಚಲ್ಲಿ ಹೋಗಿ ಬಂದುಬಿಡೋಣ ಅಂತ. ಆ್ಯಂಡ್ ವ್ಯೂ ನೋಡಿ ಎಷ್ಟು ಸಖತ್ತಾಗಿತ್ತು ಗೊತ್ತಾ. ನಿಜವಾಗ್ಲೂ ಅದೇನೋ ಒಂಥರ ಪೇಪರ್ ಮೇಲೆ ಡ್ರಾಯಿಂಗ್ ಮಾಡಿರೋ ಥರ ಕಾಣಿಸ್ತಾ ಇತ್ತು ನನಗೆ.
ಎಷ್ಟು ಜನ ಜನನೇ ಇಲ್ಲ ಅದ್ರಲ್ಲಿ, ಕಮ್ಮಿ ಇದ್ದಾರೆ. ಆ ಅಷ್ಟ್ ದೂರ ಬಂದಿದ್ದೆ ಆಲ್ರೆಡಿ.
ಲಾಂಚಲ್ಲಿ ಪರ್ ಹೆಡ್ ಟೆನ್ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಏನದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಆಲ್ರೆಡಿ ಬಂದುಬಿಡುತ್ತೆ. ಜನಗಳು ನೋಡಿ, ಸಂಡೇ ಬೇರೆ ಅಷ್ಟು ಬಿಸಿಲಲ್ಲೂ ತುಂಬ ಜನ ಇದ್ದರು. ಬಟ್ ದರ್ಶನ ನಮಗೆ ಒಂದು ಟೆನ್ ಮಿನಿಟ್ಸಲ್ಲೇ ಆಯಿತು. ಅಂದರೆ ಧರ್ಮಸ್ಥಳ ಅವ್ರು ಬೇರೆ ಬೇರೆ ಪ್ಲೇಸ್ ಥರ ಅಷ್ಟು ಕ್ರೌಡ್ ಇರಲ್ಲ, ಬೇಗ ಬೇಗ ಕಳಿಸ್ಬಿಡ್ತಾರೆ. ಆ್ಯಂಡ್ ಇನ್ನೊಂದು ತುಂಬ ಹತ್ರಕ್ಕೆ ಬಿಡ್ತಾರೆ. ನೀವು ಲಾಂಚ್ ಇಲ್ಲಿ ಬಂದಿದ್ದ ತಕ್ಷಣವೇ ಇಲ್ಲಿ ಟ್ಯಾಕ್ಸಿಗಳಿರುತ್ತೆ, ಬಸ್ಗಳಿರುತ್ತೆ. ಟ್ಯಾಕ್ಸಿಗೆಲ್ಲ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ, ಬಸ್ಸಿಗೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಲಾಂಚ್ ಇಳಿದ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದ್ವಿ. ಯಾಕಂದರೆ ತುಂಬ ಹಶ್ವಾಗ್ತಾಯಿತ್ತು ಮಾರ್ನಿಂಗ್ ಬೇಗ ಎದ್ದಿರೋದ್ರಿಂದ. ಇಡ್ಲಿ ಮತ್ತು ವಡ ಎಲ್ಲ ತೊಗೊಂಡು
ಚೆನ್ನಾಗಿದ್ಯಾ ವಡೆ?
ಲಾಂಚಿಂದ ನಿಮಗೆ ಟೆಂಪಲಿಗೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ, ಜಾಸ್ತಿ ಏನಾಗಲ್ಲ. ಇಲ್ಲಿ ಟೆಂಪಲಲ್ಲೂ ಕೂಡ ಎಷ್ಟು ವೆಹಿಕಲ್ಸ್ ನಿಂತಿತ್ತು, ಇಂಥ ಬಿಸಿಲಲ್ಲೂ ಕೂಡ ಬಂದಿದ್ದಾರಾ ಅಂತ ಅನಿಸ್ಬಿಡ್ತು. ನಿಜವಾಗ್ಲೂ ನಾವು ಯಾಕಾದರೂ ಇಷ್ಟು ಬಿಸಿಲಲ್ಲಿ ಬಂದ್ವಿ ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಹೋಗಬೇಕಾದ್ರೆಲ್ಲ ಏನೂ ಆಗಿಲ್ಲ, ದರ್ಶನವೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಟೆಂಪಲ್ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಸೊ ಆದಷ್ಟು ಎಷ್ಟಾಗತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇದು ಟೆಂಪಲ್ ಔಟ್ಸೈಡಲ್ಲಿ ಸ್ಲಿಪ್ಪರ್ ಮತ್ತು ಬ್ಯಾಗ್ನೆಲ್ಲ ಒಳಗಡೆ ಬಿಡಲ್ಲ. ಸೊ ಅಲ್ಲೇ ಲಗೇಜ್ ರೂಮೆಲ್ಲ ಇರುತ್ತೆ. ಸೊ ಅಲ್ಲೇ ಎಲ್ಲ ಕೊಟ್ಬಿಟ್ಟು ಒಂದು ಟೂ ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ದರ್ಶನವೂ ಕೂಡ ತುಂಬ ಚೆನ್ನಾಗೇ ಆಯಿತು. ಯಾಕಂದರೆ ತುಂಬ ಹತ್ರಕ್ಕೆ ಬಿಡ್ತಾರಲ್ವ, ತುಂಬ ನೀಟಾಗಿ ಕೇಳ್ಕೊಂಡು ಬರ್ಬೋದು ನೀವು. ಅದಾದಮೇಲೆ ಹನ್ನೆರಡು ಗಂಟೆಗೆ ಊಟ ಇದೆ ಅಂತ ಅಂದರು. ಸೊ ನಾವು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದು ಊಟ ಎಲ್ಲ ಆಗೋ ಅಷ್ಟರಲ್ಲಿ ಎಲ್ಲ ಅಲ್ಲಿ ಇಲ್ಲಿ ಟೆಂಪಲ್ ಔಟ್ಸೈಡೇ ತುಂಬ ಸ್ಟಾಲ್ಸ್ಗಳೆಲ್ಲ ಇದೆ. ಅಲ್ಲಿ ಇಲ್ಲಿ ಎಲ್ಲ ನೋಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ನಿಜವಾಗ್ಲೂ ಊಟ ಮುಗಿಸ್ಕೊಂಡು ಹೊರ್ಗಡೆ ಕಾಲಿಡ್ತೀವಿ, ಎಷ್ಟು ಬಿಸಿಲಿದೆ ಅಂದರೆ ಕಾಲು ಹಂಗೆ ಸುತ್ತಿದೆ. ಅಮ್ಮ ಹೂ ನೋಡು.
ಹ್ಮ್ ತುಲಾಭಾರ ಮಾಡ್ಸೋದು. ಬಾಳೆಹಣ್ಣಾದ್ರೂ ಕೊಡ್ಬೋದು. ಹಾಂ, ಹ್ಞೂ, ಸ್ಲಿಪ್ಪರು ಸ್ಲಿಪ್ಪರ್ ಹಾಕೋ ಹೊರಗೆ ಬಿಟ್ಟಿದ್ದೀವಲ್ಲ.
ತುಂಬ ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ಟೆಂಪಲ್ ಬ್ಯಾಕ್ ಸೈಡೇ ಊಟದಿದೆ. ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ ನಿಮಗೆ. ನಾವೇ ಪ್ಲೇಟ್ನ ತೊಗೊಂಡು ನಾವೇ ವಾಶ್ ಮಾಡಿಡಬೇಕು. ಆ್ಯಂಡ್ ಊಟ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಪಲಾವ್, ಪಾಯಸ, ಮೊಸರನ್ನ, ಅನ್ನ ಸಾಂಬಾರು ಎಲ್ಲ ಇತ್ತು. May be daily variety variety ಇರುತ್ತೆ ಅಂತ ಅನಿಸುತ್ತೆ. ಬಟ್ ನಾವು ಹೋದಾಗ ಪಾಯಸ, ಪಲಾವ್ ಪಲಾವ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಅದು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡಿದರು ಅಂತ ಅನಿಸುತ್ತೆ. ಸಿಗಂದೂರಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಇದೆ, ಊಟ ಕೂಡ ಇದೆ, ಮಧ್ಯಾಹ್ನ ಮತ್ತು ರಾತ್ರಿ ಊಟ ಕೂಡ ಇದೆ. ನೀವು ನೋಡ್ಬೋದು ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಪ್ಲೇಟ್ ಅಂತ. ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ನಮಗೆ ಬಸ್ ಸಿಗಲಿಲ್ಲ. ಸೊ ನಾವು ಟ್ಯಾಕ್ಸಿಲೇ ಬಂದ್ಬಿಟ್ವಿ. ಬಿಸಿಲು ಜಾಸ್ತಿ ಆಗಿದೆ ಅಲ್ವಾ, ಸೊ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಬಂದಿದ ತಕ್ಷಣ ಲಾಂಚ್ ಆಲ್ರೆಡಿ ಹೊರಟಿತ್ತು. ತುಂಬ ಜನ ಆಲ್ರೆಡಿ ಹತ್ಕೊಂಡ್ಬಿಟ್ಟಿದ್ರು. ಸೊ ಫ್ರಂಟಲ್ಲಿ ನೆರಳಿರುತ್ತೆ ಅಲ್ವಾ, ಅಲ್ಲಿ ಜಾಗ ಸಿಗಲಿಲ್ಲ. ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ತಾರೆ ಅಲ್ವಾ ಸೆಂಟರಲ್ಲಿ, ಅಲ್ಲೇ ನಿಂತ್ಕೊಂಡಿದ್ವಿ. ಅವರು ಟಿಕೆಟ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಬಿಸಿಲಲ್ಲೇ ಅರ್ಧ ಗಂಟೆ ನಿಲ್ಲಿಸಿದ್ದಾರೆ. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋ ತನಕನೂ ಹಾಫ್ ಆನ್ ಅವರ್ ಬಿಸಿಲಲ್ಲೇ ನಿಂತ್ಕೊಂಡು, ನಿಜವಾಗ್ಲೂ ಎಷ್ಟು ಬಿಸಿಲಿತ್ತು ಅಂದರೆ ಎಲ್ಲೂ ಹೋಗ್ಬಾರ್ದು ಅನಿಸ್ತು. ಅಲ್ಲಿಂದ ಬಂದ್ವಿ. ಬಸ್ಸಲ್ಲೂ ಕೂಡ ಸೀಟ್ ಸಿಕ್ಕಲಿಲ್ಲ ನಮಗೆ. ಸಾಗರದಿಂದ ಶಿವಮೊಗ್ಗ ಹಂಗೂ ಹಿಂಗೂ ಹರಸಾಹಸ ಪಟ್ಟು ಸೀಟ್ ಇಟ್ಕೊಂಡು ಶಿವಮೊಗ್ಗ ರೀಚ್ ಆದ್ವಿ. ಏನು ಶಿವಮೊಗ್ಗ ಬಂದಾಗ ಆಲ್ರೆಡಿ ಐದು ಗಂಟೆ ಆಗಿತ್ತು. ತುಂಬ ಬೇಗನೆ ಬಂದ್ವಿ, ಒನ್ ಅವರಲ್ಲೇ. ಸಾಗರ ಟು ಶಿವಮೊಗ್ಗ ಒನ್ ಅವರಲ್ಲೇ ಬಂದ್ವಿ. ಫೈವ್ ಓ ಕ್ಲಾಕ್ ಏನೋ ಆಗಿತ್ತು. ಶಿವಮೊಗ್ಗ ಬಸ್ ಸ್ಟಾಪಲ್ಲೇ ಸ್ಮಾರ್ಟ್ ಬಜಾರ್ ಇದೆ. ಸೊ ಅಲ್ಲಿ ಅಕ್ಕ ಏನೋ ತೊಗೊಳ್ಬೇಕಂದ್ರು, ಸೊ ಅಲ್ಲಿ ಹೋಗಿದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಬಂದ್ಬಿಟ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಆಮೇಲೆ ಕಾಲು ಬೇರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗಿಬಿಟ್ಟಿತ್ತು. ಬಂದು ಮಲ್ಕೊಂಡ್ವಿ. ಆ್ಯಂಡ್ ಇನ್ನೊಂದು, ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. Thank you for watching. Bye bye.